ಶ್ರೀನಿವಾಸಪುರ ಸುದ್ದಿ ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಅರಣ್ಯ ಇಲಾಖೆ ಪುನಃ ರೈತರ ಮೇಲೆ ದೌರ್ಜನ್ಯ ಮಾಡುವುದಕ್ಕೆ ಹಾಗೂ ರೈತರ ಜಮೀನು ವಶಪಡಿಸಿಕೊಳ್ಳುವುದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತೆ ಪ್ರಯತ್ನ ಮಾಡುತ್ತಿದ್ದಾರೆಂದು ರೈತ ಮುಖಂಡ ಸಿಪಿಎಂ ಗೋಪಾಲ್ ಕೋಟಬಲ್ಲಪಲ್ಲಿ ಗ್ರಾಮದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿ ಅರಣ್ಯ ಇಲಾಖೆ ಈಗ ಮಾಡುತ್ತಿರುವುದು ಮೊದಲು ಮಾಡಿರುವುದು ಕಾನೂನು ಪ್ರಕಾರ ಉಲ್ಲಂಘನೆ ಎಂದು ಹೈಕೋರ್ಟ್ ಈಗಾಗಲೇ ಸ್ಟೇ ಮಾಡಿದೆ ಅರಣ್ಯ ಇಲಾಖೆ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ದಾಖಲಾಗಿದೆ ಅದನ್ನು ಗಮನ ಹರಿಸಬೇಕು ಅರಣ್ಯ ಇಲಾಖೆಗೆ ಪರಿಸರ ಕಾಪಾಡಬೇಕು ಎಂಬ ಕಾಳಜಿ ಇದ್ದರೆ ಬೆಂಗಳೂರಿನಲ್ಲಿ ಪರಿಸರ ಹಾಲಾಗಿದೆ ಎಂಬ ಕುರಿತು ಕಳೆದ ಹದಿನೈದು ದಿನಗಳ ಹಿಂದೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ವರದಿ ನೀಡಿದೆ ಬೆಂಗಳೂರು ನಗರದಲ್ಲಿ ರಿಸರ್ವ್ ಫಾರೆಸ್ಟ್ ಆರು ಸಾವಿರ ಆರು ನೂರು ಎಕರೆಯಲ್ಲಿ ಈಗಾಗಲೇ ಕಟ್ಟಡಗಳನ್ನು ಹಾಗೂ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಆದೇಶದಂತೆ ಮೂರು ಎಕರೆ ಒಳಗಿನ ರೈತರ ಜಮೀನನ್ನು ಯಾವುದೇ ಕಾರಣಕ್ಕೂ ವಶಪಡಿಸಿಕೊಳ್ಳಬಾರದೆಂಬ ಅರಣ್ಯ ಇಲಾಖೆ ಕಾರ್ಯದರ್ಶಿ ಆದೇಶ ನೀಡಿದ್ದರೂ ಕಾನೂನು ಉಲ್ಲಂಘನೆ ಮಾಡಿ ರೈತರ ಭೂಮಿಯನ್ನು ವಶಪಡಿಸಿಕೊಂಡಿದ್ದೀರಿ ನೀವು ಬೆಂಗಳೂರಿನಲ್ಲಿ ಒತ್ತುವರಿಯಾಗಿರುವಂತಹ ಅರಣ್ಯ ಭೂಮಿಯನ್ನು ಮೊದಲು ತೆರವುಗೊಳಿಸಿ ನಾವು ರೈತರು ಕಾನೂನು ಹೋರಾಟಕ್ಕೆ ಸಿದ್ದರಾಗಿದ್ದೇವೆ ಕಾನೂನಿನ ಮೂಲಕ ನಿಮಗೆ ಪಾಠ ಕಳುಹಿಸುತ್ತೇವೆಂದು ಎಚ್ಚರಿಕೆ ನೀಡಿದರು ಪರಿಸರವನ್ನು ಕಾಪಾಡಬೇಕು ಅಂತ ನಿಮ್ಮ ಇಲಾಖೆಗಿದ್ದರೆ ಬೆಂಗಳೂರು ನಗರದಲ್ಲಿ ಈಗಾಗಲೇ ಪರಿಸರ ಹೋಗಿದೆ ಅಂತಕ್ಕಂಥದ್ದನ್ನು ಹದಿನೈದು ದಿವಸದ ಹಿಂದೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆನೇ ವರದಿ ನೀಡಿದೆ ಬೆಂಗಳೂರು ನಗರ ಪರಿಸರ ಹಾಳಾಗ್ಬಿಟ್ಟಿದೆ ಅಲ್ಲಿ ರಿಸರ್ವ್ ಫಾರೆಸ್ಟ್ ಇರ್ತಕ್ಕಂಥದ್ದು ಆರು ಸಾವಿರದ ಆರುನೂರು ಎಕರೆಯಲ್ಲಿ ಮನೆಗಳನ್ನು ಕಟ್ಟಿಬಿಟ್ಟಿದ್ದಾರೆ ಕುರಿ ಇದ್ದೀರಾ ನಮ್ಮ ರೈತರ ಜಮೀನನ್ನು ಹಿಂದೆ ಕೊಟ್ಟಿರ್ತಕ್ಕಂಥ ಮೂರು ಎಕರೆ ಒಳಗಡೆ ಇರತಕ್ಕಂಥ ರೈತರ ಜಮೀನನ್ನು ಮುಟ್ಟಬಾರ್ದು ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏರಿರುವಾಗ ಫಾರೆಸ್ಟ್ ಸೆಕ್ರೆಟ್ರಿ ನಿಮಗೆ ಸರ್ಕ್ಯುಲರ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಪರಿಗಣಿಸದೆ ಕಾನೂನನ್ನು ಉಲ್ಲಂಘನೆ ಮಾಡಿ ನೀವು ರೈತರ ಜಮೀನನ್ನು ಮೂರು ಎಕರೆ ಒಳಗಡೆ ಇರ್ತಕ್ಕಂಥ ರೈತರ ಜಮೀನನ್ನು ವಶಪಡಿಸ್ಕೊಳ್ತಾ ಇದ್ದರ ನೀವು ಮನುಷ್ಯರ ಪಶುಗಳ ನಿಮ್ಮ ತಾಕತ್ತಿದ್ರೆ ಅಲ್ಲಿ ಉಪಯೋಗಿಸ್ರೆ ನಲವತ್ತೊಂಬತ್ತು ಜನ ಎಮ್ ಎಲ್ ಎಮ್ ಎ ರಿಸರ್ವ್ ಫಾರೆಸ್ಟಲ್ಲಿ ಮನೆಗೆ ಕಟ್ಕೊಂಡಿದ್ದಾರೆ ಅಂತ ವರದಿಗಳಿದೆಯಲ್ಲ ಕುರಿ ಮೇಯಿಸ್ತಾ ಇದ್ದೀರ ನೀವು ಫಸ್ಟ್ ಅದನ್ನ ಸರಿಪಡಿಸಿ ಅಲ್ಲಿ ಪರಿಸರವನ್ನು ಸರಿ ಮಾಡಿ ನಿಮ್ಮ ತಾಕತ್ತು ಅಲ್ಲಿ ತೋರಿಸಿ ಇಲ್ಲಿ ನಾವೇ ನಮ್ಮ ರೈತರು ಈಗಾಗಲೇ ಮಾಹಿತಿ ಹಾಕಲ್ಲ ಹಾಕಿದ್ದಾರೆ ಏನಂತ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ಯಾವ್ಯಾವ ಸರ್ವೆ ನಂಬರ್ಗಳಲ್ಲಿ ಎಷ್ಟೆಷ್ಟು ಎಕರೆ ಒತ್ತುವರಿ ಆಗಿದೆ ಅಂತ ನೀವು ವಶಪಡಿಸ್ಕೊಂಡಿದ್ದೀರಾ ಒಂದು ಕಡೆ ನೀವು ಹೇಳ್ತೀರಾ ಸಾವಿರದ ಇನ್ನೂರು ಎಕರೆ ಅಂತೇಳಿ ಇನ್ನೊಂದು ಕಡೆ ಡಿ ಎಫ್ ಒನೆ ಹೇಳ್ತಾರೆ ಎರಡೂವರೆ ಸಾವಿರ ಎಕರೆ ಅಂತ ಸಾವಿರ ಎಕರೆ ವಶುಪಡಿಸ್ಕೊಂಡಿದ್ದೀರಾ ಎರಡೂವರೆ ಸಾವಿರ ವಸ್ಪಡಿಸ ಅದ್ರ ಮಾಹಿತಿ ಕೊಡಿ ಯಾವ ಗ್ರಾಮಗಳಲ್ಲಿ ಯಾವ ಸರ್ವೆ ನಂಬರ್ಗಳಲ್ಲಿ ಯಾವ್ಯಾವ ತಾಲೂಕಲ್ಲಿ ಅಂತಕ್ಕಂಥದ್ದನ್ನು ಎಷ್ಟು ಎಷ್ಟು ಖರ್ಚಾಗಿದೆ ಅಂತೇಳಿ ಒಂದೊಂದು ಎಕರೆ ವಶಪಡಿಸ್ಕೊಂಡು ಎಷ್ಟು ಖರ್ಚಾಗಿದೆ ನಿಮ್ಮ ಫಾರೆಸ್ಟ್ ಸಿಬ್ಬಂದಿಯನ್ನು ಇನ್ನೂರು ಜನ ಮುನ್ನೂರು ಜನ ಕಲಿಸಿದಾರಲ್ಲ ಅದಕ್ಕೆ ಎಷ್ಟು ಖರ್ಚಾಗಿದೆ ಅಂತೇಳಿ ಪೊಲೀಸ್ ಸಿಬ್ಬಂದಿ ಏನು ಕರೆಸಿದೀರಲ್ಲ ಅದಕ್ಕೆ ಎಷ್ಟು ಖರ್ಚಾಗಿದೆ ಅಂತ ಹೇಳಿ ಮತ್ತೆ ಮೂರು ಎಕರೆ ಒಳಗಡೆ ಇರತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ರೈತರನ್ನ ನೀವು ವಶಪಡ ವಶಪಡಿಸ್ಕೊಂಡಿರ್ತಕ್ಕಂಥದ್ದು ಎಷ್ಟು ಎಕರೆ ಅಂತ ಹೇಳಿ ಕಾನೂನು ಉಲ್ಲಂಘನೆ ಮಾಡಿದಿರಾ ಇಲ್ಲವಾ ಅಂತ ಹೇಳಿ ಗೋಮಾಳದ ಜಮೀನನ್ನು ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಸಾವಿರ ಎಕರೆಯನ್ನು ನೀವು ಒತ್ತುವರಿ ಮಾಡಿದಾರಂತಕ್ಕಂಥ ಮಾಹಿತಿ ಕೊಡಿ ಗೋಮಾಳದ ಜಮೀನನ್ನು ನಿಮ್ಗೆ ಮಂಜೂರು ಮಾಡೋದಕ್ಕೆ ರೆವಿನ್ಯೂ ಇಲಾಖೆಗೂ ಅಧಿಕಾರ ಇಲ್ಲ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ರೆವೆನ್ಯೂ ಆ್ಯಕ್ಟ್ ಪ್ರಕಾರ ನೈಂಟಿ ಸೆವೆನ್ ರೂಲ್ ಪ್ರಕಾರ ನಿಮಗೆ ಗೋಮಾಳೆ ಜಮೀನು ಮಂಜೂರು ಮಾಡೋಕ್ಕಾಗಲ್ಲ ಯಾವ ರೀತಿ ಮಾಡಿಸ್ಕೊಂಡಿದ್ದೀರಾ ಯಾವ ರೀತಿ ಕಾನೂನು ಉಲ್ಲಂಘನೆ ಮಾಡಿದ್ದೀರಾ ಇಪ್ಪತ್ತ್ಮೂರು ಸಾವಿರ ಎಕರೆ ನೀವು ಡೀಮ್ಡ್ ಫಾರೆಸ್ಟ್ ಅಂತೇಳಿ ರೈತರು ಈಗಲೂ ಉತ್ತಕ್ಕಂಥ ಬಿತ್ತಕ್ಕಂಥ ಶ್ರೀನಿವಾಸ ತಾಲೂಕಲ್ಲಿ ಇಪ್ಪತ್ತ್ಮೂರು ಸಾವಿರ ಎಕರೆ ನಮ್ಮದು ಫಾರೆಸ್ಟ್ ಇಲಾಖೆ ಇದೆ ಇದೆ ಅಂತ ಹೇಳ್ತೀರಲ್ಲ ಅದು ರಿಸರ್ವ್ ಫಾರೆಸ್ಟಾ ಇಲ್ಲ ಡೀಮ್ಡ್ ಫಾರೆಸ್ಟಾ ಯಾವ ವರ್ಷದಲ್ಲಿ ಯಾವ ಸರ್ಕಾರ ಯಾವ ಡಿ ಸಿ ನಿಮ್ಗೆ ವಶಪಡಿಸ್ಕೊಂಡಿದ್ದಾರೆ ನಿಮ್ಗೆ ಕೊಟ್ಟಿದ್ದಾರೆ ತಿಳಿಸೋದಕ್ಕೆ ಧೈರ್ಯ ಇದೆಯಾ ಯಾವ ರೀತಿ ಇಪ್ಪತ್ತ್ ಮೂರು ಸಾವಿರ ರೈತರ ಜಮೀನನ್ನು ಈಗ ಸಾಗ್ ಮಾಡ್ತಕ್ಕಂಥ ಜಮೀನನ್ನ ನೀವು ಇದು ಮಾಡಿರ್ತಕ್ಕಂಥದ್ದು ನಿಮ್ಮ ಪಾಣಿಗಳಲ್ಲಿ ಇಂಡಿಕನ್ನ ಮಾಡಿರ್ತಕ್ಕಂಥದ್ದನ್ನು ಕಾನೂನನ್ನು ಉಲ್ಲಂಘನ ಮಾಡಿದರೆ ಇಲ್ಲೊಂದು ತೋರಿಸ್ತೀರಾ ಧೈರ್ಯ ಇದೆಯಾ ಇದೆಲ್ಲವನ್ನ ಈಗಾಗಲೇ ನಮ್ಮ ರೈತರು ಸಂಘಟನೆ ಆಗ್ತಾ ಇದ್ದಾರೆ ಕಾನೂನು ಪ್ರಕಾರ ಹೋರಾಟ ಮುಂದುವರಿಯುತ್ತೆ ಕಾನೂನು ಎದುರಿಸುವುದಕ್ಕೆ ನಿಮ್ಮ ಫಾರೆಸ್ಟ್ ಇಲಾಖೆಗೆ ಧೈರ್ಯ ಇಲ್ಲ ಧೈರ್ಯ ತೋರಿಸಿ ನೋಡೋಣ ನಮ್ಮ ರೈತರ ಮುಂದಗಡೆ ಫಾರೆಸ್ಟ್ ಇಲಾಖೆಗೆ ಕಾನೂನನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ನಾವು ತೋರಿಸ್ತೀವಿ ಆ ಕಾನೂನನ್ನು ಉಲ್ಲಂಘನೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿ ನೋಡೋಣ ಉಲ್ಲಂಘನೆ ಮಾಡಿದ್ದೀವಿ ಅಂತ ಧೈರ್ಯ ಇದ್ದು ಹೇಳಿದರೆ ಕಂಬಿ ಎನಿಸ್ತೀರಾ ಅಂತಕ್ಕಂಥ ಜ್ಞಾಪಕ ಇಟ್ಕೊಳ್ಳಿ ಈಗ ಎಂಥವ್ರು ಎಂಥವ್ರ ಕಂಬಿ ಒಳಗಡೆ ಹೋಗ್ತಾ ಇದ್ದಾರೆ ನೀವೇನು ದೊಡ್ಡದೇನಲ್ಲ ಪರಿಸರದ ಹೆಸರಲ್ಲಿ ಅರಣ್ಯೀಕರಣದ ಹೆಸರಲ್ಲಿ ಲೂಟಿ ಎಷ್ಟು ಮಾಡಿದಿರ ಅಂತ ತೋರಿಸ್ತೀವಿ ನಾವು ಲೂಟಿ ಮಾಡೋದಕ್ಕೆ ನೀವು ಇಲ್ಲೆಲ್ಲ ನನವೇ ಇದೆಲ್ಲ ಮಾಡ್ತಾ ಇರೋದು ಲೂಟಿ ಎಷ್ಟಾಗಿದೆ ಅಂತ ತೋರಿಸ್ತೀವಿ ಪರಿಸರ ಕಾಪಾಡ್ತೀರಿ ಅಂತ ಹೇಳ್ತೀರಾ ಒಂದು ಲಕ್ಷ ಮೂವತ್ತು ಸಾವಿರ ಮರಗಳನ್ನು ಉರುಳಿಸುವುದು ಪರಿಸರ ಕಾಪಾಡೋದಾ ಆ ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ಈಗ ನೀನು ಸುಪ್ರೀಂ ಕೋರ್ಟ್ಗೆ ಏನಂತ ಹಾಕಿದೆಯಾ ಪರ್ಜಿ ನೀನು ಡಿಫೋ ಏನಂತ ಹಾಕಿದೆಯಾ ಮುಂದೆ ಸುಪ್ರೀಂ ಕೋರ್ಟ್ ತೋರಿಸುತ್ತೆ ಕಾನೂನು ಉಲ್ಲಂಘನೆ ಮಾಡಿದರೆ ಏನಾಗುತ್ತೆ ನಿನ್ನ ಗತಿ ಅಂತಕ್ಕಂಥದ್ದನ್ನು ಮತ್ತೆ ನಮ್ಮ ಎಲ್ಲರ ಶ್ರಮ ದುಡ್ಡನ್ನು ಯಾವ ರೀತಿ ನೀನು ಪೋಲ್ ಮಾಡಿದೀಯ ಅಂತಾನ ಕೇಳಿದ್ದೀವಿ ನಾವು ಏನಕ್ಕೆ ಏನಕ್ಕೆ ಎಷ್ಟೆಷ್ಟು ಉಪಯೋಗಿಸಿದೆಯಾ ಅಂತಲೇ ಕೇಳಿದ್ದೀವಿ ಒಂದೊಂದು ಜೆ ಸಿ ಬಿಗೆ ಎಷ್ಟು ಖರ್ಚು ಮಾಡಿದೆಯಾ ಅಂತಲೇ ಕೇಳಿದ್ದೀವಿ ಎಷ್ಟು ಜೆ ಸಿ ಬಿಗಳನ್ನು ಉಪಯೋಗಿಸಿದ್ಯಾ ಅಂತಲೇ ಕೇಳಿದ್ದೇವೆ ಈ ದುಡ್ಡೆಲ್ಲ ನಮ್ಮ ದುಡ್ಡು ಹುಷಾರಾಗಿ ನಡ್ಕೊಳ್ಳೋದನ್ನು ಪ್ರಯತ್ನ ಮಾಡು ಇಲ್ಲದಿದ್ದರೆ ಮುಂದೆ ಕಾನೂನು ನಿನಗೆ ಶಿಕ್ಷೆ ಕೊಟ್ಟರೆ ಕೊರತೆ ಆ ಶಿಕ್ಷೆ ಕೊಡುವವರೆಗೂ ನಮ್ಮ ರೈತರು ಬಿಡೋದಿಲ್ಲ ನಿಮ್ಮ ತಾಕತ್ತಿದ್ರೆ ಬೆಂಗಳೂರಲ್ಲಿ ತೋರಿಸ್ರಿ ಆರು ಸಾವಿರದ ಆರುನೂರು ಎಕರೆ ತಗೊಳ್ರಿ ನೋಡೋಣ ರಿಸರ್ವ್ ಫಾರೆಸ್ಟನ್ನು ನಲವತ್ತೊಂಬತ್ತು ಜನ ಎಮ್ ಎಲ್ ಎಲ್ಲಿ ತೊಗೊಳ್ರಿ ತಾಕತ್ತು ನಿಮ್ಮ ತಾಕತ್ತು ಅಲ್ಲಿ ತೋರಿಸು ನೋಡೋಣ ಅಮಾಯಕರಾದಂಥ ಜನ ಮೂರು ಎಕರೆ ಮೂರು ಎಕರೆ ಒಳಗಡೆ ಇರ್ತಕ್ಕಂಥ ರೈತರು ಎಸ್ ಸಿ ಎಸ್ ಟಿ ಜನ ಅವ್ರದ್ದು ವಶಪಡಿಸುವ ಅವ್ರದ್ದು ಮರಗಳನ್ನು ಉರುಳಿಸ್ತೀರ ಅವ್ರ ಜೀವನ ಅದರಲ್ಲಿ ನೀವು ಮನುಷ್ಯ ಏನಾದ್ರೂ ರಾಕ್ಷಸರ ಇಂಥದ್ದಕ್ಕ ನಾವು ಕಾನೂನಿನ ಅಡಿಯಲ್ಲಿ ಅವಕಾಶಗಳಿಲ್ಲ ಕಾನೂನು ಬಿಟ್ಟು ನಾವು ನಡೆಯೋದಿಲ್ಲ ಕಾನೂನು ಬಿಟ್ಟು ನೀವು ನಡೆದ್ರೆ ನಿಮ್ಮನ್ನು ಬಿಡೋದಿಲ್ಲ ಅಂತಕ್ಕಂಥ ಮ್ಯಾಪ್ಕ ಇಟ್ಕೊಳ್ಳಿ ಅಂತೇಳಿ ಎಚ್ಚರಿಕೆ ನೀಡೋದಕ್ಕೆ ನಾನು ಇವತ್ತು ಇಲ್ಲಿಗೆ ಬಂದಿರತಕ್ಕಂಥದ್ದನ್ನು ರೈತರ ಪರ ನಿಲ್ತೇವೆ ರೈತರನ್ನು ಉಳಿಸ್ತೇವೆ ರೈತರ ನನ್ನ ಜೀವನ ಅಡಿ ಆಗಿರ್ತಕ್ಕಂಥ ಈ ಭೂಮಿಗಳನ್ನು ಉಳಿಸ್ತೇವೆ ಅಂತಕ್ಕಂಥದ್ದು ಜ್ಞಾಪಕ ಇಟ್ಟು ಜಂಟಿ ಸರ್ವೆ ಜಂಟಿ ಸರ್ವೆ ಈಗ ಏನ್ ಮಾಡ್ತಾ ಇದಾರೆ ಅವರು ಡ್ರೋನ್ ಸರ್ವೆ ಮಾಡ್ತಾ ಇದ್ದಾರೆ ಅದಕ್ಕೆ ಇವರು ರೆವಿನ್ಯೂ ಇವ್ರನ್ನ ಸೈನ್ ಹಾಕ್ಸ್ಕೊಡ್ತಾ ಇದ್ದಾರೆ ಈಗಾಗಲೇ ಎಲ್ಲ ಕಡೆ ಅಕ್ರಮವಾಗಿ ಹೋಗ್ತಾ ಇದೆ ಜಂಟಿ ಸರ್ವೆ ಅಂದ್ರೆ ಏನ್ರಿ ಯಾವಾಗ ನಿಮಗೆ ನೋಟಿಫಿಕೇಶನ್ ಆಗಿದೆಯೋ ನೋಟಿಫಿಕೇಶನ್ ಆದಂತ ಸಂದರ್ಭದಲ್ಲಿ ಏನೇನು ಹೇಳ್ತಾರೆ ಅವರು ನೋಟಿಫಿಕೇಷನ್ನಲ್ಲಿ ಹೇಳ್ತಾರೆ ನೋಡಿ ನೀವು ಈ ನೋಟಿಫಿಕೇಷನ್ ಕೊಟ್ಟ ತಕ್ಷಣ ನಿಮಗೆ ಜಮೀನು ಬಂದುಬಿಡೋದಿಲ್ಲ ನೀವು ಅಲ್ಲಿ ಹೋಗ್ಬೇಕು ಸ್ಪಾಟಲ್ಲಿ ರೈತರದ್ದು ಎಷ್ಟಿದೆ ಗೋಮಾಲ ಎಷ್ಟಿದೆ ನೀರಿನ ಮೂಲಗಳು ಎಷ್ಟಿದೆ ದಾರಿಗಳೆಷ್ಟಿದೆ ರಸ್ತೆಗಳೆಷ್ಟಿದೆ ಇವೆಲ್ಲನೂ ಗುರ್ತು ಮಾಡಬೇಕು ಗುರ್ತು ಮಾಡಿ ನೀವು ಸಿ ಸ್ಟೇಟ್ಮೆಂಟ್ ಅಂತ ರೆಡಿ ಮಾಡಬೇಕು ಇದು ಸಿ ಸ್ಟೇಟ್ಮೆಂಟ್ ಇದು ಬಿ ರಿಜಿಸ್ಟ್ರು ಫೈನಲ್ ಆಗಿರ್ತಕ್ಕಂಥದ್ದು ಸಿ ಸ್ಟೇಟ್ಮೆಂಟ್ ಆಗಲಿ ಬಿ ಆಗಲಿ ಇದೆಲ್ಲ ಸಿ ಸ್ಟೇಟ್ಮೆಂಟು ಎಷ್ಟು ಎಷ್ಟು ಇದೆ ಅಂತ ಇದೆಲ್ಲ ಆದ ಮೇಲೆ ಬೌಂಡ್ರಿ ನೋಟಿಫಿಕೇಷನ್ ಮಾಡಬೇಕು ಬೌಂಡ್ರಿ ನೋಟಿಫಿಕೇಷನ್ ಆಧಾರದ ಮೇಲೆ ಸರ್ವೆ ಮಾಡಬೇಕು ಟೋಪ ಸೀಟ್ ಟ್ರೇಸಿಂಗ್ ಆಗಬೇಕು ಟೋಪಾ ಸೀಟ್ ಪ್ರಕಾರ ಬೌಂಡ್ರಿ ಫಿಕ್ಸ್ ಮಾಡಬೇಕು ಬೌಂಡ್ರಿ ಮ್ಯಾಪ್ ಮಾಡಬೇಕು ಆ ಮ್ಯಾಪ್ ತಗೊಂಡು ಬಂದ್ರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲೋ ಈ ನಡುವೆನೋ ನೀವು ವರ್ಕಿಂಗ್ ಪ್ಲಾನ್ ಮ್ಯಾಪ್ ತಗೊಂಡು ಬಂದರೆ ಇಲ್ಲಿ ಯಾರು ಕೇಳಲಿಲ್ಲ ನಿಮ್ಮದು ದೊಡ್ಡ ಖರ್ಚು ಮಾಡೋದಕ್ಕೆ ವರ್ಕಿಂಗ್ ಪ್ಲಾನ್ ಮಾಡ್ತಿರಲ್ಲ ಅದನ್ನು ಯಾರು ಕೇಳೋದಿಲ್ಲ ಇಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಬೌಂಡ್ರಿ ಮ್ಯಾಪು ಬೌಂಡ್ರಿ ಇದೆಲ್ಲ ತಗೊಂಡು ಬನ್ನಿ ಮ್ಯಾಪೆಲ್ಲ ನಾವೇ ಅದನ್ನು ಪರಿಶೀಲನೆ ಮಾಡೋಣ ಅದನ್ನು ನಿಮ್ಮ ಈಗ ಮಾಡಿರ್ತಕ್ಕಂಥ ವರ್ಕಿಂಗ್ ಪ್ಲ್ಯಾನ್ ಪ್ರಕಾರ ಯಾವ್ಯಾವ ಜಮೀನಲ್ಲಿ ಫಾರೆಸ್ಟ್ ಇಲಾಖೆ ಎಷ್ಟು ಎಕರೆ ಒತ್ತುವರಿ ಆಗಿದೆ ಅಂತ ನಾವು ಪ್ರೂವ್ ಮಾಡ್ತೀವಿ ವರ್ಕಿಂಗ್ ಪ್ಲಾನ್ ಅಂತೇಳಿ ಒತ್ತುವರಿ ಮಾಡಿಕೊಂಡು ರೈತರ ಜಮೀನು ಗೋಮಾಳ ಜಮೀನು ಒತ್ತುವರಿ ಮಾಡ್ತೀರಾ ಒತ್ತುವರಿ ಮಾಡಿ ಬಿಲ್ ಮಾಡ್ತೀರಾ ಅದರಿಂದ ನಾವು ಕಣ್ಣು ಮುಚ್ಕೊಂಡು ಕೂರಲ್ಲ ನೈಂಟಿ ನೈಟಿ ಕನ್ಸರ್ವೇಷನ್ ಆ್ಯಕ್ಟ್ ಆಗಲಿ ಸಿಕ್ಸ್ಟಿ ತ್ರೀ ಕ ಫಾರೆಸ್ಟ್ ಆ್ಯಕ್ಟ್ ಆಗಲಿ ಇಲ್ಲ ಗೋದಾವರಂನ ಕೇಸ್ ಆಗಲಿ ಇದೆಲ್ಲವನ್ನು ಚರ್ಚೆ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ ನೀವು ರೆಡಿ ಇದ್ದೀರಾ ನೀವು ರೆಡಿ ಇದ್ದರೆ ಬಹಿರಂಗವಾಗಿ ರೈತರನ್ನು ಕರಿತೀವಿ ಅಲ್ಲಿ ಚರ್ಚೆಗೆ ಬನ್ನಿ ಅಲ್ಲಿ ಪ್ರೂವ್ ಮಾಡಿ ನಿಮ್ಮದು ಎಲ್ಲಿ ಉಲ್ಲಂಘನೆ ಮಾಡಿಲ್ಲ ಅಂತ ಪ್ರೂವ್ ಮಾಡಿ ಕಾನೂನಲ್ಲಿ ಉಲ್ಲಂಘನೆ ಮಾಡಿದೀವಿ ಅಂತ ಪ್ರೂವ್ ಮಾಡಿ ಸರ್ಕಾರದ ಪೋಲನ್ನು ದುಡ್ಡನ್ನು ಹೆಂಗೋ ಎಷ್ಟು ಪೋಲ್ ಮಾಡಿದ್ದೀವಿ ಅಂತ ನಾವು ಪ್ರೂವ್ ಮಾಡ್ತೀವಿ ಪೋಲ್ ಮಾಡಿಲ್ಲ ಅಂತ ಪ್ರೂವ್ ಮಾಡಿ ಧೈರ್ಯ ಇದ್ದರೆ ಮುಂದಿನ ಹೆಜ್ಜೆ ನಮ್ದು ಅದೇ ಅದಕ್ಕೆ ತಯಾರಾಗಿ ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆ ಕೊಡುತ್ತೆ